ಚಿರತೆ ಮರಳಿ ಕಾಡಿಗೆ ಹೋಗಿರಬಹುದು. ಸಾರ್ವಜನಿಕರು ಎಂದಿನಂತೆ ತಮ್ಮ ಕೆಲಸ ಕಾರ್ಯದಲ್ಲಿ ಕೈಗೊಳ್ಳಬಹುದು. ನಗರದಲ್ಲಿ ವಲಯ ಅರಣ್ಯ ಅಧಿಕಾರಿಗಳಿಂದ ಪ್ರಕಟಣೆ. ನವೆಂಬರ್ 25 ಮತ್ತು 26ರಂದು ಗದಗ ಬೆಟಗೇರಿ ಅವಳಿ ನಗರದ ಪಂಚಾಕ್ಷರಿ ನಗರದ 6ನೇ ಕ್ರಾಸ್ ಬಳಿ ಚಿರತೆ ಒಂದು ಪ್ರತ್ಯಕ್ಷವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಸಾಕಷ್ಟು ಪ್ರಮಾಣದಲ್ಲಿ ಭಯಭೀತರಾಗಿದ್ದರು. ಆ ದಿನದಂದೆಯೇ ಅರಣ್ಯ ಇಲಾಖೆ ಅಧಿಕಾರಿಗಳು ಶೋಧ ಕಾರ್ಯವನ್ನು ಕೂಡ ನಡೆಸಿದ್ದರು. ಚಿರತೆ ಓಡಾಟದ ದೃಶ್ಯ ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿತ್ತು. ಆದರೆ ಚಿರತೆಯ ಕುರುಹು ಇದುವರೆಗೂ ಕೂಡ ಎಲ್ಲಿಯೂ ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಅದು ತನ್ನ ಜಾಡು ಹಿಡಿದು ಮರಳಿ ಅರಣ್ಯಕ್ಕೆ ತೆರಳಿರಬಹುದು ಅಂತ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಚಿರತೆ ಹಿಡಿಯಲಾಗಿದೆ ಅಂತ ಪೋಸ್ಟ್ ಅನ್ನು ಹಾಕಲಾಗುತ್ತಿದೆ. ಆದರೆ ಅದು ಶುದ್ಧ ಸುಳ್ಳು ಅಂತ ವಲಯ ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಕಾಡು ಪ್ರಾಣಿಗಳು ಕಂಡುಬಂದಲ್ಲಿ ತಕ್ಷಣವೇ 1926 ಅಥವಾ 8151020753 ಅಥವಾ 6362718315ಕ್ಕೆ ಕರೆ ಮಾಡುವಂತೆ ಪ್ರಕಟಣೆ ಮೂಲಕ ವಲಯ ಅರಣ್ಯ ಅಧಿಕಾರಿಗಳು ತಿಳಿಸಿದ್ದಾರೆ.